ಒಂದು ಹುಡುಗ ಹುಡುಗಿ ಮದುವೆ ಆಗ್ತಾರೆ. ಮದುವೆಯಾಗಿ ಹನಿಮೂನಕ್ಕಂತ ಒಂದು ಸುಂದರವಾದ ಪ್ರದೇಶಕ್ಕೆ ಹೋಗ್ತಾರೆ. ಮದುವೆಯಾಗಿ ಜಸ್ಟ್ ಒಂದು ಐದು ದಿನ ಆಗಿದೆ ಅಷ್ಟೇ. ಭಾಳ ಖುಷಿ ಖುಷಿಯಾಗಿ ಸುಂದರದ ಕ್ಷಣಗಳನ್ನು ಕಳೀತಿರ್ತಾರೆ. ಆ ಕ್ಷಣದಲ್ಲಿ ಗಂಡನ ಮೇಲೆ ಗುಂಡಿನ ದಾಳಿ ಆಗುತ್ತೆ. ಆ ಗಂಡನ ಶವದ ಪಕ್ಕದಲ್ಲಿ ಕುಂತ ಹೆಂಡತಿಗೆ ತಲೆಯಲ್ಲಿ ಏನು ವಿಚಾರಗಳು ಬರಬಹುದು ಅಂತ ನಿಮಗೆ ಊಹಿಸೋಕ್ಕಾಗತ್ತಾ? ಇದು ನಾನು ಹೇಳ್ತಿರೋದು ಯಾವುದೋ ಒಂದು ಕಥೆಯಲ್ಲ, ಇದು ನಿಜವಾಗಲೂ ನಡೆದ ಘಟನೆ. ನಿನ್ನೆ ಜಮ್ಮು ಕಾಶ್ಮೀರದ ಪಹಲ್ಗಾಮಲ್ಲಿ ಉಗ್ರಗಾಮಿಗಳು ತಮ್ಮ ಅಟ್ಟಹಾಸವನ್ನು ಮೆರೆದು ಅಮಾಯಕ ಮುಗ್ಧ ಪ್ರವಾಸಿಗರ ಮೇಲೆ ದಾಳಿಯನ್ನು ಮಾಡಿದ್ದಾರೆ. ಇಪ್ಪತ್ತೆಂಟಕ್ಕೂ ಹೆಚ್ಚು ಪ್ರವಾಸಿಗರು ಸಾವನ್ನಪ್ಪಿದ್ದಾರೆ. ಅದರಲ್ಲಿ ಇವಳ ಪತ್ನಿಯೂ ಕೂಡ. ಮದುವೆಯಾದ ಐದೇ ದಿವಸಕ್ಕೆ ತನ್ನ ಪತ್ನಿಯನ್ನು ಕಳ್ಕೊಂಡಿದ್ದಾರೆ. ಅಲ್ಲಿ ಪ್ರವಾಸಿಗರೇ ಹೇಳಿದ್ದಾರೆ, ಬಹುಶಃ ತಾವು ನೋಡಿರ್ತೀರ, ಅವ್ರ ಹೆಸರು ಕೇಳ್ತಿದ್ರಂತೆ, ನಿಮ್ಮ ಧರ್ಮ ಯಾವುದಂತ ಕೇಳ್ತಿದ್ರಂತೆ. ಧರ್ಮ ಕೇಳಿ ಹೊಡೆದು ಕೇಳಿ ನೀವು ಧರ್ಮವನ್ನು ಕೇಳಿ ಅವರು ಹೊಡೆದಿದ್ದಾರಂತೆ. ನೀವು ಈ ಧರ್ಮಕ್ಕೆ ಸೇರಿದ್ರೆ ನಿಮಗೆ ಹೊಡೆಯಲ್ಲ, ಈ ಧರ್ಮಕ್ಕೆ ಸೇರಿದ್ರೆ ಹೊಡಿತೀನಿ. ಚಡ್ಡಿ ಬಿಚ್ಚಿಸಿದಾರಂತೆ, ಚಡ್ಡಿ ಬಿಚ್ಚಿಸಿ ಚೆಕ್ ಮಾಡಿದಾರಂತೆ, ಧರ್ಮ ಚೆಕ್ ಮಾಡಿದಾರಂತೆ. ಎಂಥ ಹೀನಾಯ ಕೃತ್ಯ! ಅವರೆಲ್ಲ ಗಂಡಸರ, ನೀವೆಲ್ಲ ಮನುಷ್ಯರ? ನಾ ನಾ ಒಂದು ಹೇಳಕ್ಕೆ ಇಷ್ಟಪಡ್ತೀನಿ, ಇಲ್ಲಿ ಒಂದು ನಿಮ್ಮ ಏರಿಯಾದಲ್ಲಿ ಒಂದು ನಾಯಿ ಬೊಗಳ್ತಾ ಇದ್ದ ತಕ್ಷಣ ನೀವು ನಾಯಿಗೆ ಅಷ್ಟೇ ನೋಡಬಾರ್ದು, ಆ ನಾಯಿಗೆ ಚೂ ಬಿಟ್ಟವನು ನೋಡು, ಅವನನ್ನು ಕೂಡ ನೀವು ಕಂಟ್ರೋಲ್ ಮಾಡ್ಕೋಬೇಕು. ಇದು ಭಾಳ ಇಂಪಾರ್ಟೆಂಟ್. ಅವನನ್ನು ಹದ್ದು ಬಸ್ತಲ್ಲಿ ಇಟ್ಕೋಬೇಕು. ಈ ಸಂಘಟನೆ ಹೆಸರೇನಿದೆ, the resistance front ಅಂತೆ. ಈ ಉಗ್ರಗಾಮಿ ಸಂಘಟನೆ ಅವರು ಹೊಣೆಯನ್ನು ಹೊತ್ಕೊಂಡಿದ್ದಾರೆ, ಈ ದಾಳಿ ನಾವೇ ಮಾಡಿದ್ವಿ ಅಂತ ಹೇಳಿದಾರೆ. ನೋಡಿ, ಅವ್ರು ಗಂಟಾಘೋಷ ಹೇಳ್ಕೊಂತಾರ, ಮೆಚ್ಚಬೇಕು ನಿಮ್ಮನ್ನ, ಶಬಾಷ್. ನೋಡ್ತೀನಿ ಎಷ್ಟು ದಿನ ಅವನ ಮುಂದೆ ಮುಂದೆ ಎಷ್ಟು ದಿನ ಇರ್ತೀರ ಅಂತ, ನೀವಿನ್ನೂ ಎಷ್ಟು ದಿನ ಇರ್ತೀರ ಅಂತ ನೋಡ್ದು ಗೊತ್ತಾಗುತ್ತೆ. ಗೌರ್ಮೆಂಟ್ ರೆಸ್ಪಾನ್ಸ್ ಮಾಡುತ್ತೆ, ಗೌರ್ಮೆಂಟ್ ಈಗ ರಿಟಾಲಿಯೇಟ್ ಮಾಡುತ್ತೆ. ಘಂಟಾಘೋಷವಾಗಿ ಹೇಳ್ಕೊಂಡಿದ್ದಾರೆ, ಇದನ್ನು ನಾವೇ ಮಾಡಿದೀವಿ ಕೃತ್ಯ ಅಂತ. ಧರ್ಮದ ಆಧಾರದ ಮೇಲೆ, ಯಾವುದೋ ಒಂದು ವಿಷಯದ ಆಧಾರದ ಮೇಲೆ ಅಮಾಯಕರ ಮೇಲೆ ಗುಂಡು ಹಾರಿಸಿದ್ರೆ ಯಾವುದು ಧರ್ಮ ಯಾವುದು? ಅದು ಯಾವ ಧರ್ಮವಯ್ಯ? ಆಮೇಲೆ ಇಲ್ಲಿ ಒಂದು ಗಮನಿಸ್ಬೇಕು ನೀವು, ಒಂದೇನು ಗಮನಿಸ್ಬೇಕಪ್ಪ ಅಂದರೆ, ಇತ್ತೀಚೆಗೆ ಪಾಕಿಸ್ತಾನದ ಇತ್ತೀಚೆಗೆ ಪಾಕಿಸ್ತಾನದ ಆ ಸೈನ್ಯದ ಮುಖ್ಯಸ್ಥ ಒಂದು ಭಾಷಣ ಮಾಡಿದ್ದಾರೆ, ಭಾಳ ಫೈರಿ ಸ್ಪೀಚ್ ಮಾಡಿದ್ದಾರೆ, ಭಾಳ ಉಗ್ರವಾದ ಭಾಷಣ ಮಾಡಿದ್ದಾರೆ. ಇದೇ ಸಂದರ್ಭದಲ್ಲಿ ಅಮೆರಿಕದ ಉಪಾಧ್ಯಕ್ಷ ಭಾರತಕ್ಕೆ ಭೇಟಿ ಕೊಟ್ಟಿದ್ದಾರೆ. ಸೊ ಇಂಥ ಸಂದರ್ಭದಲ್ಲಿ ಉಗ್ರ ದಾಳಿ ಆಗಿದೆ ಅಂದರೆ I think it's well planned. ಇದು ಸರಿಯಾಗಿ ಅವ್ರು ಪ್ಲ್ಯಾನ್ ಮಾಡೇ ಮಾಡಿದ್ದಾರೆ ಅಂತ ಅನಿಸುತ್ತೆ. ಯಾಕಂದರೆ ಅಮೆರಿಕದ ಉಪಾಧ್ಯಕ್ಷ ಭಾರತಕ್ಕೆ ಬಂದರೆ ಇಡೀ ಗ್ಲೋಬಲ್ ಎಲ್ಲ ಇಡೀ ಜಗತ್ತಿನ ಒಂದು ಮೀಡಿಯಾ ಅಟೆನ್ಷನ್ ಇಲ್ಲೇ ಇರುತ್ತೆ. To grab that media attention, ಆ ಮೀಡಿಯಾ ಅಟೆನ್ಷನನ್ನು ಪಡ್ಕೊಳ್ಳೋಕ್ಕೆ ಇಂಥ ಒಂದು ಘಟನೆ ನಡೆಸಿದ್ದಾರೆ. ನೀವು ಶಸ್ತ್ರಗಳನ್ನು ಹಿಡ್ಕೊಂಡು ಬಂದವನ ಜೊತೆ ಹೋರಾಟ ಮಾಡಿ, ಅದಕ್ಕೆ ಗಂಡಸ್ತನ ಅಂತಾರೆ, ಅದಕ್ಕೊಂದು ಮನುಷ್ಯತ್ವ ಅಂತಾರೆ. ಅಮಾಯಕರ ಮೇಲೆ, ಮಕ್ಕಳ ಮೇಲೆ, ಯಾರೋ ಯಾರೋ ಅಮಾಯಕರ ಮೇಲೆ ನೀವು ಮಾಡೋದ್ರಲ್ಲಿ ಏನು ಅರ್ಥ ಇದೆ? ಅದ್ಯಾವ ಸೀಮೆ ಹೋರಾಟ? ಹೇಡಿತನ ಅಂತಾರೆ ಅದಕ್ಕೆ, ಹೇಡಿತನ.
ಆಮೇಲೆ ನಾನು ಈ ಇಲ್ಲಿ ಇಲ್ಲಿ ಒಂದು ಇಂಪಾರ್ಟೆಂಟ್ ವಿಷಯ ಹೇಳಲೇಬೇಕು ನಾನು. This is the right time, ಇದು ಸರಿಯಾದ ಸಮಯ ಪಿ ಒ ಕೆನ ಒಳಗೆ ಹಾಕೊಳ್ಳೋದಕ್ಕೆ. ಪಾಕ್ ಅಕ್ಯುಪೈಡ್ ಕಾಶ್ಮೀರ್ ಅಂತ ಕರಿತೀವಿ ನಾವು, ಅದು ನಮ್ಮದು ಜಾಗ. ಮಾತೆತ್ತಿದ್ರೆ ಪಾಕಿಸ್ತಾನ ಪ್ರತಿ ಸಲ ಜಮ್ಮು ಕಾಶ್ಮೀರ್ ನಮ್ಮದು ನಮ್ಮದು ವಾಮ್ ನೆಕ್ಸ್ಟ್ ಯಾರೂ ಮಾತಾಡಬಾರ್ದು, ಬಂದ್, ದುಕಾನ್ ಬಂದ್. ಯಾವ ಸಂಘಟನೆ ಯಾವುದು ಭಾರತದೊಳಗಡೆ ಯಾರ್ದು ಎಂಟ್ರಿ ಇಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿರಲಿ, ಭಾಳಷ್ಟು ಉಗ್ರಗಾಮಿ ಸಂಘಟನೆಗಳು ಪಿ ಒ ಕೆಲಿದೆ. ನಮ್ಮ ದೇಶದ ಜಾಗದಲ್ಲಿ ಇದ್ಕೊಂಡು ನಮ್ಮೇಲೆ ಅಟ್ಯಾಕ್ ಮಾಡ್ತಾರೆ. ಎಷ್ಟು ದಿನ ಅಂತ ಸಹಿಸ್ಕೊಳ್ಳೋದು? ಕುತ್ತಿಗೆ ಬಂತಿದ್ದು. ನಮ್ಮ ಸೈನಿಕರನ್ನ ಸಾಯಿಸ್ತಾರೆ, ಅವ್ರನ್ನ ಒಬ್ಬರನ್ನ ಸಾಯಿಸಿದ್ರು, ಇಬ್ಬರು ಸಾಯಿಸಿದ್ರು, ಹತ್ತು ಜನ ಸಾಯಿಸಿ ಇಪ್ಪತ್ತು ಬರ್ತಾನೆ ಇರ್ತಾವೆ ಹಾಗೆ. ಇದಕ್ಕೊಂದು ಫುಲ್ ಸ್ಟಾಪ್ ಬಿಡುವಂಥ ಸಮಯ. This is the right time, ಇದು ಸರಿಯಾದ ಸಮಯ. ಪೂರ್ತಿ ಪಿ ಒ ಕೆ ಪೂರ್ತಿ ತಗೋ. ಏ ಇಲ್ಲ, ಅಮೇರಿಕಾದವ್ರು ದಿಗ್ಬಂಧನ ಹಾಕ್ತಾರೆ, ಫಾರಿನ್ ಪಾಲಿಸಿಯಲ್ಲಿ ಹೆಚ್ಚು ಕಡಿಮೆ ಆಗುತ್ತೆ, ಏ ಬಿಡ್ರಿ ಅವೆಲ್ಲ, ನಾವು ನೋಡಿ ಎಲ್ಲ ನೋಡೇ ಆಗಿದೆ, ಎಲ್ಲ ಎಲ್ಲ ಲೆಕ್ಕಾಚಾರಗಳು ಅದು ಇದು ಭಾಳ ಆಗ್ಬಿಟ್ಟಿದೆಲ್ಲ. ಅದೇನಾಗುತ್ತೆ ಆಗಲಿ, ಒಮ್ಮೆ ನೋಡಿ ಬಿಡ್ಬೇಕು. ಒಮ್ಮೆ ಒಮ್ಮೆ ಗಟ್ಸ್, ಒಮ್ಮೆ ಧೈರ್ಯ ಮಾಡಿಲ್ಲ ಅಂದ್ರೆ ಕೆಲಸಗಳಾಗಲ್ಲ. ರಿಸ್ಕ್ ತೊಗೊಂಡಿಲ್ಲ ಅಂದ್ರೆ ನಾವು ಅನ್ಕೊಂಡಿದ್ದು ಎಂದೂ ಸಾಧನೆ ಮಾಡೋಕ್ಕಾಗಲ್ಲ. ಇದು ಸರಿಯಾದ ಸಮಯ. ಈಗಲೇ ಪಿ ಒ ಕೆ ಒಳಗೆ ಹಾಕೊಂಡ್ಬಿಟ್ರೆ, ಪಿ ಒ ಕೆ ಮಾಡ್ಕೊಂಡು ಬಾರ್ಡ್ರ್ ಗಟ್ಟಿ ಮಾಡ್ಕೊಂಡ್ಬಿಟ್ರೆ ಯಾವ ಯಾರು ಏನು ಏನು ಮಾಡ್ಕೊಳಕ್ಕಾಗಲ್ಲ. ಅವ್ರು ನಮ್ಮ ದೇಶದಲ್ಲಿ ಇದ್ಕೊಂಡು ನಮ್ಮ ಜೊತೆಗೆ ಆಟ ಆಡ್ತಾರೆ. ಯುದ್ಧ ಅಂತ ಮಾಡೋ ಕೆಪಾಸಿಟಿ ಇಲ್ಲ ಹೇಡಿಗಳು. ಯುದ್ಧ ಮಾಡಿ ಗೆಲ್ಲುವಷ್ಟೇ ಎಲ್ಲಿ ಕೆಪಾಸಿಟಿ ಇದೆ? ಹೀಗೆ ಆಟದಾರಿ ತುಳಿಯೋದು. ಇದು ಎಲ್ಲದಕ್ಕೂ ಫುಲ್ ಸ್ಟಾಪ್. ಈಗ ಪಿ ಒ ಕೆ ಒಳಗೆ ಹಾಕೋಬೇಕು. ಈ ಇಂಥ ಉಗ್ರ ಸಂಘಟನೆಗಳಿಂದ ಎಷ್ಟು ಜನ ಅಂತ ಸಾಯ್ಬೇಕು ಇನ್ನು ನಾವು? ಅಮಾಯಕರು. ನಮ್ಮ ಕರ್ನಾಟಕದಿಂದನೂ ಒಬ್ಬರು ಶಿವಮೊಗ್ಗದಿಂದ ಒಬ್ಬರು ಬೆಂಗಳೂರಿಂದ ಹೋಗಿ ಆ ಪಾಪ ಪ್ರವಾಸಕ್ಕೆ ಖುಷಿ ಖುಷಿಯಾಗಿ ಪ್ರವಾಸಕ್ಕೆ ಹೋಗಿರ್ತಾರೆ. ಇದನ್ನೆಲ್ಲ ಆದಾಗ ಮತ್ತೆ ಏನಾಗುತ್ತೆ ಪರಿಸ್ಥಿತಿ? ದೇಶದಲ್ಲಿ ಏನು ಸಂದೇಶ ಹೋಗುತ್ತೆ? ಈಗ ಸೆಂಟ್ರಲ್ ಗೌರ್ಮೆಂಟ್, ಕೇಂದ್ರ ಸರ್ಕಾರ ಇದನ್ನು ರಿಟಾಲಿಯೇಟ್ ಮಾಡಲೇಬೇಕು, ಇದಕ್ಕೆ ಪ್ರತೀಕಾರ ಕೊಡಲೇಬೇಕು. I hope ಕೊಡುತ್ತೆ ಅನ್ಕೋತೀನಿ ನಾನು. ಆ ಸ ಆ ಉಗ್ರ ಸಂಘಟನೆ ಈ ನೆಕ್ಸ್ಟ್ ಆ ಹೆಸರು ಬರ್ಕೂಡ್ದು ಎಲ್ಲಿ ಆ ಉಗ್ರ ಸಂಘಟನೆ ಒಬ್ಬ ಇದಾನಂತೂ ಬರಬಾರ್ದು. ಆ ಉಗ್ರ ಸಂಘಟನೆ ಹಿಂದೆ ಯಾರಿದ್ದಾರೆ? ಈ ನಾಯಿಗೆ ಹಿಂದೆ ಚೂ ಬಿಟ್ಟವ್ರು ಯಾರು? ಎಲ್ಲ ಬರಬೇಕು, ಎಲ್ಲ ಲೆಕ್ಕ ಚುಕ್ತಾ ಆಗಬೇಕು. ಇನ್ನೊಬ್ಬ ಯಾವನು ಧರ್ಮದ ಆಧಾರದ ಮೇಲೆ ಇನ್ನೊಬ್ಬ ಯಾವನು ಏನೂ ಮಾಡ್ಕೂಡ್ದು ಈ ದೇಶದಲ್ಲಿ. ಮಾಡೋಕ್ಕೆ ಅವನಿಗೆ ಒಂದು ಕ್ಷಣ ಯೋಚನೆ ಮಾಡಿದ್ರೆ ಅವನಿಗೆ ಭಯ ಹುಟ್ಟಬೇಕು. ಅದು ನೆಕ್ಸ್ಟ್ ಕೆಲಸ ಆಗಬೇಕಾಗಿದೆ ಈ ಒಂದು ನಾವು ವಾರದಲ್ಲಿ, ಇನ್ನು ಮುಂದಿನ ನಾಲ್ಕೈದು ದಿನಗಳಲ್ಲಿ ಕೆಲಸ ಆಗಲೇಬೇಕು. ಅಂದರೆ ಪ್ರತಿಯೊಬ್ಬ ಭಾರತೀಯ ನಂಬ್ತಾನೆ, ಈ ದೇಶದಲ್ಲಿ ನಮಗೆ ಸೇಫ್ಟಿ ಇದೆ, ಈ ದೇಶ ನಮ್ಮದು, ಈ ದೇಶ ನಮ್ಮದು, ಈ ದೇಶದಲ್ಲಿ ಎಲ್ಲ ಧರ್ಮದವರಿಗೆ ಒಂದು ಬದುಕೋದಕ್ಕೆ ಅವಕಾಶ ಇದೆ, ಎಲ್ಲರಿಗೂ ಆ ಫೀಲಿಂಗ್ ಬರಬೇಕು ಅಂದರೆ central government should act strictly, ಖಡಾಖಂಡಿತವಾಗಿ ಇದಕ್ಕೆ ನಾವು ಆನ್ಸರ್ ಕೊಡಲೇಬೇಕು, ಉತ್ತರ ಕೊಡಲೇಬೇಕು. ಆ ಉತ್ತರ ಕೇಂದ್ರ ಸರ್ಕಾರ ಕೊಡುತ್ತೆ ಅನ್ನೋ ಒಂದು ಭರವಸೆ ನಮಗಿದೆ. Thank you.